ಇವಾಗ ನಾವು ಖಳನಾಯಕನ್ ನೋಡಿರ್ತೀವಿ. ನಾನೇನು ಕ್ಯಾರೆಕ್ಟರ್ನ ರಿವೀಲ್ ಮಾಡ್ತಿಲ್ಲ, ಚಿತ್ರದಲ್ಲೇ ನೋಡಿ. ಆ ತರದೊಬ್ಬ ಖಳನಾಯಕರು ನಮ್ ಜೊತೆಗಿದ್ದಾರೆ. ನಾಯಕ ಅನ್ನೋಕ್ಕಿಂತ ನಾಯಕಿ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ, ಚಂದನಾ ಗೌಡ ಅವರು. ಸೊ ಅವ್ರನ್ನ ಮಾತಾಡ್ಸೋಣ, ಈ ಒಂದು ಫಸ್ಟ್ ಡೇ ಫಸ್ಟ್ ಶೋ ಹೆಂಗಿತ್ತು ಅಂತ. ಮ್ಯಾಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ಹಾಯ್. ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ.
ಮೂವಿ ನೋಡ್ಬಿಟ್ಟು ಯೋ ಫೈನ್ ಇವಾಗ? ಹೇ.
ಆಕ್ಚುಲಿ ಮೂವಿ ನೋಡ್ಬಿಟ್ಟು ತುಂಬಾನೇ ಬೇಜಾರಾಯ್ತು. ಕಾರಣ ನೀವೇ ಅಂತೀವಿ.
<laughs>
ಯಾಕಂದ್ರೆ ಆ ಮೂವಿಲಿ ನೋಡ್ಬೇಕಾದ್ರೆ ಪ್ರತಿಯೊಬ್ಬಂಗೂ ಅನ್ಸುತ್ತೆ, ಇವಳೊಂದ್ ಮಾತ್ ಹೇಳ್ಬಿಟ್ಟಿದ್ರೆ ಇದು ಅಂತ ಮೂವಿ ಚೆನ್ನಾಗೇ ಇರೋದಲ್ಲಪ್ಪ ಅಂತ. ಬಟ್ ಆ ಕ್ಯಾರೆಕ್ಟರ್ನ ಕೊನೆವರೆಗೂ ತಗೊಂಡೋಗೋದಿದೆ ಅಲ್ಲ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸೊ ಚಂದನ ಅವ್ರಿಗೆ ಡೈರೆಕ್ಟರ್ ಬರ್ತಾರೆ, ಬಂದ್ಬಿಟ್ಟು ಈ ತರ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಹೇಳ್ತಾರೆ, ಸರಿನಾ? ಹೆಂಗೆ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ?
ನಾನು ಆಕ್ಚುಲಿ ಒಂದು ವೆಬ್ ಸೀರೀಸ್ ಮಾಡ್ತಾ ಇದ್ದೆ. ಅಲ್ಲಿನ ಡೈರೆಕ್ಟರ್ ಬಂದ್ಬಿಟ್ಟು ನಂಗೆ ಅಭಿ ಸರ್ಗೆ ಫೋಟೋ ತೋರಿಸಿದ್ದು. ಅಭಿ ಸರ್ ಈ ತರದ್ ಒಂದು ಚಿತ್ರ ಮಾಡ್ತಾ ಇದ್ದೀವಿ.
ಹಾ,
ಆ ಟೈಮ್ ಆಕ್ಚುಲಿ ಲಾಕ್ಡೌನ್ ಸಮಥಿಂಗ್ ನಡೀತಾ ಇತ್ತು. ಚಿತ್ರ ಮಾಡ್ತಾ ಇದೀವಿ ನಾವು. ಸೊ ಒಂದು ಕ್ಯಾರೆಕ್ಟರ್ ಇತ್ತು. ನಂಗೆ ಅವಾಗ ಇನ್ನೂ ಹೇಳಿರ್ಲಿಲ್ಲ that negative ಅಂತ ಹೇಳಿರ್ಲಿಲ್ಲ. ಸೊ ನಿಮ್ದು ಇದೆಲ್ಲ ಆದ್ಮೇಲೆ ಬನ್ನಿ, ಬಂದ್ಬಿಟ್ಟು ಒಂದ್ಸತಿ ಮೀಟ್ ಆಗಿ ಆಫೀಸಲ್ಲಿ ಅಂತ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಮುಗೀತು, ಹೋದ್ವಿ. ಆಫೀಸಲ್ಲಿ ಮೀಟ್ ಆಗ್ಬಿಟ್ಟು ಕ್ಯಾರೆಕ್ಟರಿಗೆ ನೀವು ಪಕ್ಕಾ ಸೂಟ್ ಆಗ್ತೀರಾ, ನಮಗೆ ಅದ್ ಒಂದು ಲುಕ್ ಬೇಕು, ಈ ಕಡೆ ಇನ್ನೋಸೆಂಟು ಅನ್ಸ್ಬೇಕು, ದ್ಯಾಟ್ ಈ ಕಡೆ ಕನ್ನಿಂಗು ಅನ್ಸ್ಬೇಕು, ಈ ತರದ್ ಒಂದು ಕ್ಯಾರೆಕ್ಟರ್ ಇದ್ರೆ ತುಂಬಾ ಮುಖ್ಯ ಪಾತ್ರ, important role throughout the movie, ಅದ್ರದ್ದು ಎಮೋಷನ್ಸ್ ಕ್ಯಾರಿ ಆಗುತ್ತೆ, ಮಾಡಿ ಅಂತ ಹೇಳಿದ್ರು. ನನ್ ಹೇಳ್ಬೇಕು ಅಂತ ಅದಕ್ಕಿಂತ ಮುಂಚೆ ನಾನು ಸಣ್ಣ ಪುಟ್ಟ ಒಂದು, because ನಂದು ಇಂಡಸ್ಟ್ರಿದು ಸ್ಟಾರ್ಟಿಂಗ್ ಸ್ಟೇಜ್ ಆಗಿತ್ತು, ವೇರಾಸ್ ನಾನು ಸಣ್ಣ ಪುಟ್ಟ ಪಾತ್ರ ಮಾಡ್ತಾ ಇದ್ದೆ. ಆಮೇಲೆ I was like okay, so movie ಯಾರು ಮಾಡ್ತಾರೆ? ಅಭಿ ಸರ್. ಅಭಿ ಸರ್ ಅವ್ರ ಟೀಮ್ ಎಲ್ಲ ಗೊತ್ತಾಯ್ತು ಹೀಗೆ ಅಂತ. ಆ್ಯಂಡ್ ನನಗೆ ಆಸ್ ಅನ್ ಆರ್ಟಿಸ್ಟ್ ಎಲ್ಲ ಥರದ್ ಒಂದು ಕ್ಯಾರೆಕ್ಟರ್ಸು ಮಾಡಬೇಕು, because ಆಗ್ಲೇ ನಮಗೂ ಏನೋ ಒಂದು ಕಲಿಯಕ್ ಸಿಗುತ್ತೆ. ಹಾಗಾಗಿ ನಾನು ಸರಿ ಸರ್ ಮಾಡ್ತೀನಿ ಅಂತ ಹೇಳಿದೆ. ಬಟ್ ಅವಾಗ ನನ್ಗಿನ್ನೂ ಒನ್ ಲೈನ್ ಏನು ಅಂತಾನೆ ಗೊತ್ತಿರ್ಲಿಲ್ಲ. ಸೀದಾ ಡೈರೆಕ್ಟ್ ಶೂಟಿಗೆ ಹೋಗಿದ್ದು. ಶೂಟ್ಗೆ ಹೋಗ್ಬಿಟ್ಟು ನಿಮ್ ಪಾತ್ರ ಹೇಗ್ ಬರುತ್ತೆ ನಂಗೆ ಅಲ್ಲಿ ಹೇಳಿದ ತಕ್ಷಣ I was like okay, ಇವಾಗ ಒಂದ್ ಹುಡ್ಗಿ ತನ್ ಮೇಲೆ ರೇಪ್ ಆಯ್ತು ಅಂತ ನಿಜವಾಗ್ಲೂ ಹೇಳೋದಕ್ಕೆ ಅದ್ ಒಂದ್ ಕಷ್ಟ ಇರತ್ತೆ. ಸೊ ಆ ಸೀನ್ ನೀವ್ ನೋಡಿದಾಗ ಮಾಡೋದಕ್ಕೆ ನಂಗೆ ನಿಜವಾಗ್ಲೂ ಕಷ್ಟ ಆಯ್ತು. ಆದ್ರೂನು that is what it demands ಅಂತ ಹೇಳ್ತಾರೆ ಅಲ್ವಾ, ಹಾಗೆ. So a challenging character and ಮಾಡಿರೋದಕ್ಕೆ ಇವಾಗ ಸ್ಕ್ರೀನ್ ಮೇಲೆ ನೋಡಿದ್ಮೇಲೆ ನನ್ಗೆ ಖುಷಿ ಇದೆ.
ಇವಾಗ ಮೂವಿ ಶೂಟಿಂಗ್ ಉತ್ತರ ಕರ್ನಾಟಕದಲ್ಲೇ ಇದ್ದಿದ್ದು. ಸೊ ನೀವಿರೋದು ಬೆಂಗಳೂರಲ್ಲಿ. ಸೊ ಬೆಂಗಳೂರು ಕ್ಲೈಮೇಟಿಗೆ ಸೆಟ್ ಆಗಿರ್ತೀರಾ.
ಹೌದು,
ಉತ್ತರ ಕರ್ನಾಟಕದಲ್ಲಿ ಶೂಟ್ ಮಾಡೋದು ಎಷ್ಟು ಕಷ್ಟ ಆಯ್ತು?
ತುಂಬಾ ತುಂಬಾನೇ ಕಷ್ಟ ಆಯ್ತು ಸರ್. ನಾನು ಅಲ್ಲಿಂದ ಬಂದ್ಮೇಲೆ ನನ್ಗೆ ರಿಕವರಿಗೆನೆ ಸ್ವಲ್ಪ ವೀಕ್ಸ್ ಟೈಮ್ ತಗೊಳ್ತು. ಸೊ ಅಷ್ಟು ಟ್ಯಾನ್ ಆದ್ರೂ ಆಗಿರ್ಬೋದು, ಟ್ಯಾನ್ಗಿಂತ ಜಾಸ್ತಿ ನಿಮ್ಮ ಅದು ಹೆಲ್ತ್ ಅಲ್ಲಿ ಗೊತ್ತಾಗ್ಬಿಡುತ್ತೆ. ತುಂಬಾನೇ ಬಿಸಿಲಿತ್ತು, ಬಟ್ it was ಅದೇ ದಿನ ಹೋಗಲ್ಲ ನಾನು ಅಲ್ಲಿಗೆ, ಯಾವತ್ತೋ ಒಂದಿನ ಒಂದ್ 7 ಡೇಸ್ ಕಂಟಿನ್ಯೂ ನಾವೆಲ್ಲ ಅಲ್ಲೇ ಹಾಲ್ಟ್ ಆಗಿದ್ವಿ. ಆ ಗಂಜಿಹಾಳ್ ಊರಾಗಿರ್ಬೋದು, ನಮ್ಮ ಮೂವಿಲಿ cinema ದಲ್ಲಿ ನೀವು ನೋಡ್ದಂಗೆ ಈಚ್ ಅಂಡ್ ಎವ್ರಿ ಕ್ಯಾರೆಕ್ಟರ್ಸ್ ಇದೆ ಅಂತ ಅಂದ್ರೆ ಆ ಊರು ಕೂಡ ಒಂದ್ ಕ್ಯಾರೆಕ್ಟರ್ ತರ ಪ್ಲೇ ಆಗುತ್ತೆ. ಅಲ್ಲಿಂದ ಅದೊಂಥರ ವೈಬೇ ಬೇರೆ.
ಇಷ್ಟೆಲ್ಲ ಕತೆನ ಮೊದ್ಲೇ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ರಾ ಅಥವಾ ಹೆಂಗೆ, ಬರೀ ನಿಮ್ದಷ್ಟೇ ಹೇಳಿರ್ತಾರ ಅಂತ?
ನನಗೆ ನಂದಷ್ಟೇ ಗೊತ್ತಿದ್ದಿದ್ದು. ನಂದು ಗೊತ್ತಾಗಿದ್ದು ಯಾವಾಗ ಅಂತಂದ್ರೆ ನಾನು ಶೂಟಿಗೆ ಹೋದಾಗ. ಬಟ್ ಇಷ್ಟು ಡೀಪ್ ಆಗಿದೆ ಅಂತ ನನ್ಗೆ ಇವತ್ತು cinema ನೋಡಿದ್ಮೇಲೆ ಗೊತ್ತಾಗಿದ್ದು. ಅಂಡ್ ನೋಡಿದ್ಮೇಲೆ ನನಗೆ ಅರಗಿಸ್ಕೊಳಕ್ ಸ್ವಲ್ಪ ಕಷ್ಟ ಆಯ್ತು.
ಇವಾಗ ಕ್ಯಾರೆಕ್ಟರ್ನ ಹೊರಗಡೆಯಿಂದ ಗುರುತಿಸ್ತಾರೆ ಜನ. ಸೊ ನೀವು ಈ ಕ್ಯಾರೆಕ್ಟರ್ ಮಾಡಿದ್ರಲ್ವಾ, ಈ ಕ್ಯಾರೆಕ್ಟರ್ ಮಾಡಿದ್ರಲ್ವಾ, ಏನ್ ಹೇಳಿದ್ರು ಜನ ನಿಮ್ ಬಗ್ಗೆ?
ಅದೇ ಇದ್ರಲ್ಲಿ ಜನಕ್ಕೆ ಏನು ಅಂದ್ರೆ ಒಂದು ಎಲ್ಲ ನಿಮ್ಮಿಂದನೇ ಆಗಿದ್ದು, ಎಲ್ಲ ನಿಮ್ಮಿಂದನೇ ಆಗಿದ್ದು ಅಂತಿದ್ದಾರೆ.
ಹಾ,
ಬಟ್ ಆದ್ರೂನು ಅದ್ ಒಂದ್ ಸೀನ್ಗೆ ಪ್ರಾಮುಖ್ಯತೆ ಬಂದಿದೆ ಅವಾಗ ಅಲ್ವಾ? ಸೊ ಖುಷಿ ಇದೆ ಮಾಡಿರೋದು ಕೂಡ. ಅಂಡ್ ಈವನ್ ಪೀಪಲ್, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಇವಾಗ ನನ್ನ ಕೋ ಆರ್ಟಿಸ್ಟ್ ಆಗಿರ್ಬೋದು, ಎಲ್ಲರೂ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಅದು ತುಂಬಾನೇ ಖುಷಿ ಇದೆ ನನ್ಗೆ.
ಓಕೆ, ಚಂದನ ಅವರು ಈ ಚಿತ್ರದಲ್ಲಿ ಒಂದು ನೆಗೆಟಿವ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ. ಮುಂದಿನ ದಿನಗಳಲ್ಲಿ ಏನಾದ್ರೂ ಮೇನ್ ರೋಲ್ ಅಲ್ಲಿ ಕಾಣಿಸ್ಕೊಳ್ಳುವಂತ ಚಾನ್ಸಸ್ ಏನಾದ್ರೂ ಇದೆನಾ?
ಖಂಡಿತ ಖಂಡಿತ. ಈಗಾಗ್ಲೇ ಭೂಮಿ ಅನ್ನೋ ಮೂವಿ ಶೂಟ್ ಮಾಡ್ತಾ ಇದ್ದೀನಿ. ಏನೇನ್ ಸಾಂಗ್ಸ್ ಎಲ್ಲ ಮಾಡೋದಷ್ಟೇ ಬಾಕಿ ಇರೋದು, ಖಂಡಿತ ಕಾಣಿಸ್ಕೊಳ್ತೀನಿ.
ಶೂರ್. ಕೊನೆಯದಾಗಿ ಪ್ರೇಕ್ಷಕರಿಗೆ ಏನ್ ಹೇಳ್ತಾರೆ?
ನೀವು ಯೂಶುವಲ್ ಆಗಿ ಸಿನಿಮಾಗಳನ್ನ ನೋಡ್ತೀರಾ, ನೋಡ್ಬಿಟ್ಟು ಥಿಯೇಟರ್ ಇಂದ ಬರೋ ಅಷ್ಟೊತ್ತಿಗೆನೆ ವಾವ್ ಜಾಲಿ ಹಾ ಹಾ ಹೂ ಅನ್ಕೊಂಡ್ ಬರ್ತಾರೆ. ಬಟ್ ಈ cinema ನೋಡಿದ್ಮೇಲೆ ನೀವು ಆ ಥರ ಬರಕ್ಕಾಗಲ್ಲ. ನಿಮಗೆ ಒಂದ್ ಪರ್ಸನಲ್ ಸ್ಪೇಸ್ ಬೇಕು. ನಾನ್ ನನ್ನ ಜೀವನದಲ್ಲಿ ಹೇಗಿದ್ದೀನಿ, ಹೇಗ್ ನಡ್ಕೊಳ್ತಾ ಇದ್ದೀನಿ, ಇನ್ನೇನ್ ಚೇಂಜ್ ಆಗ್ಬೇಕು ಅನ್ನೋದೆಲ್ಲ ಒಂದ್ ಥಾಟ್ ತಲೆಗೆ ಬಂದ್ ಹೋಗುತ್ತೆ. ಅಂಡ್ ಅದ್ರಿಂದ ನನ್ಗನ್ಸುತ್ತೆ ಅಟ್ಲೀಸ್ಟ್ ಒಂದ್ 100ರಲ್ಲಿ ಒಂದ್ 10 ಜನದ ಮನ್ಸಲ್ಲಾದ್ರೂ ಇದ್ದಿದ್ ಥಾಟ್ಸ್ ಚೇಂಜ್ ಆಗುತ್ತೆ ಅಂತ. That is what ನಾವು cinema ಮಾಡೋದು ರೀಸನ್ನೇ ಅದು ಅಲ್ವಾ?
ಹೌದೌದು.
ಒಂದು ಯಾರ್ದಾರು ಜೀವನದಲ್ಲಿ ಏನಾದ್ರೂ ಬದಲಾವಣೆ ಒಳ್ಳೇದಕ್ಕೆ ಆಗ್ತಾ ಇದೆ ಅಂತ ಅಂದ್ರೆ ಅದಕ್ಕಿಂತ ಜಾಸ್ತಿ ಏನ್ ಬೇಕು? ಸೊ ಮೂವಿ ನೋಡೋದ್ ಮಿಸ್ ಮಾಡ್ಬೇಡಿ, ಖಂಡಿತ ನೋಡಿ ನೋಡಿ, ಇನ್ನೂ 4 ಜನಕ್ಕೆ ನೋಡಿ ಅಂತ ಹೇಳ್ತೀರಾ, ಹಾಗಾಗಿ ಮಿಸ್ ಮಾಡ್ಬೇಡಿ.
ಸೊ ಚಂದನ ಗೌಡ ಅವ್ರ life ಸೋಮು ಏನಾದ್ರು ಇದಾನ ಅಂತ?
ಅಯ್ಯೋ ಇಲ್ಲ, ಇನ್ನು ಯಾರು ಇಲ್ಲ.
ಸೋಮು ಇನ್ನೂ ಯಾರು ಇಲ್ಲ. ಓಕೆ, ಬೇಗ ಸೋಮುನು ಸಿಗ್ಲಿ, ಹಾಗೆ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡೋ ತರ ಆಗ್ಲಿ ಅಂತ ಕೇಳ್ಕೊತೀನಿ Chandana.
Yeah, thank you, thank you so much, thank you so much, thank you, thank you so much, thank you for your support.
Looking so beautiful on screen, off screen. So congratulations and all the best to you. Thank you,
ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
thank you.